ನಮಸ್ಕಾರ, ನಾನು ಒಂಟಿ ಸಲಗ ನಂಜುಂಡಸ್ವಾಮಿ. ಕರ್ನಾಟಕ ರಾಜ್ಯದಲ್ಲಿ ಅದುವೇ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಮಡನಹಳ್ಳಿ ಎಂಬ ಗ್ರಾಮದಲ್ಲಿ ಹುಟ್ಟಿ, ಅಲ್ಲಿ ಒಬ್ಬ ಅವಿವೇಕಿ ಅಂತ ಹೇಳ್ತಾರೆ. ಯಾರು? ಉಮಾಪತಿ. ಉಮಾಪತಿ ಅವನು ಬಿಡದಿ ಹತ್ರ ಒಂದು ಕ್ರಷರ್, ಜಿಗಣಿ ಹತ್ರ ಅಲ್ಲಿ ಆಸ್ತಿ, ಮತ್ತು ಶೇಷಾದ್ರಿಪುರಂ ಕಾಂಪೋಸಿಟ್ಗಳ ಹತ್ರ ಒಂದು ಪ್ಲಾಟ್, BDA ಹತ್ರ ಒಂದು ಪ್ಲಾಟ್, ಸದಾಶಿವನಗರದಲ್ಲಿ ಸುಮಾರು 25 ಕೋಟಿ ರೂಪಾಯಿ ಬಂಗಲೆ. ಇವನು IAS ಅಧಿಕಾರಿನ, IPS ಅಧಿಕಾರಿನ, IFS ಅಧಿಕಾರಿನ ಇವನು? ಇವನು ದುಡ್ಡು ಹೆಂಗೆ ಸಂಪಾದನೆ ಮಾಡ್ದ? ಇವನು ಅಪ್ಪಟೆ ಶೋಭಾ ಕರಂದ್ಲಾಜೆ ಅವರ ಚೇಲ. ಶೋಭಾ ಕರಂದ್ಲಾಜೆ ಅವರ ಚೇಲ ಇವನು. ಎಲೆಕ್ಷನ್ಗೆ ದುಡ್ಡು ಫೀಡ್ ಮಾಡ್ತಾನೆ ಇವನು. ಇವನು ಹೆಂಗೆ ಇದು ಮಾಡ್ತಾನೆ? ಮನೇಲಿ ಮನೆ ಮುಂದಿರುವ ಒಂದು ನಾಯಿಗೂ ಒಂದು ತುತ್ತು ಊಟ ಹಾಕಲ್ಲ ಇವನು. ಅಂತ ನನ್ನ ಮಗ ಇವನು. ಯಾರು? ಉಮಾಪತಿ. ಇವನು ವಿಗ್ಗು, ತಲೆ ಕೂದಲಿಲ್ಲ, ಬಾಂಡ್ಲಿ ಮೇಲೆ ವಿಗ್ ಹಾಕತಾನೆ ಇಂಥವನು. ಇಂಥವನ್ನ ಯಾಕೆ ತನಿಖೆ ಮಾಡಲ್ಲ BJP ಸರ್ಕಾರದಲ್ಲಿ? ಬರೀ ಕಾಂಗ್ರೆಸ್ನವ್ರನ್ನೇ ED CBI ಇದು ಮಾಡಿ ಯಾರು ಅಂತ ಮಾಡ್ತಾರಲ್ಲ, ಇವನ್ನ ಯಾಕೆ ಮಾಡಲ್ಲ? ಈ ಉಮಾಪತಿ ಇವನ ಅಧಿಕಾರಿನ ದುಡ್ಡು ಹೆಂಗೆ ಬಂತು, ಹೆಂಗೆ ಸಂಪಾದನೆ ಬಂತು, ಟ್ಯಾಕ್ಸ್ ಕಟ್ತಾನೆ ಇಲ್ವಾ ಚೆಕ್ ಮಾಡಬೇಕು. ಅದೇ ಥರ ಮಳವಳ್ಳಿ ತಾಲೂಕು ಮಲ್ಲಿನಾಥಪುರದ ಹತ್ರ 25 ಎಕರೆ ಜಮೀನು ಮತ್ತೆ ಮಾಡಿದ್ದಾನೆ. ಇನ್ನೂ ಬೇಕಾದಷ್ಟು ಆಸ್ತಿ ಮಾಡಿದ್ದಾನೆ, ಕೆಲವು ಸಿಕ್ಕಿದ್ದಾವೆ. ಬೆಂಗಳೂರಲ್ಲಿ ಮಿನಿಮಮ್ ಇಲ್ಲ ಅಂದರೂ 10ರಿಂದ 12 ಸೈಟ್ ಇದ್ದಾವೆ. ನಾವು ಯಾರೋ ಉಮಾಪತಿ ವಿಗ್ಗು, ಉಮಾಪತಿ ಶೋಭಾ ಕರಂದ್ಲಾಜೆ ಅವರ ಚೇಲ ನೋಡಿ ಬೇಕಾರೆ ದಯವಿಟ್ಟು. ಅದೇ ರೀತಿ ಯಡಿಯೂರಪ್ಪನವರ ತಂಗಿಯ ಮಗಳ ಮಗ NR Santosh, ಆ ನನ್ನ ಮಗ BJPಲಿದ್ದಾನೋ JDSಲಿದ್ದಾನೋ ಗೊತ್ತಿಲ್ಲ, BJPಯಿಂದ ಉಗ್ದೋಡಿಸಿದ್ದಾರೆ ಅಂತ ಯಡಿಯೂರಪ್ಪ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ಮಗ ಇವನು. ಯಾಕೆಂದರೆ ನೀನು ಅವ್ರ ಮನೇಲಿ ಇರಲಿಲ್ವ ಅಂತ ನನ್ನ ಕ್ವಶನ್ ಮಾಡ್ಬೋದು, ಆದರೆ ನನಗೆ ಅವರಿಂದ 1 ರೂಪಾಯಿ ಲಾಭ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಆಗಲಿ ಅವ್ರ ಮಗ ಆಗಲಿ ಯಾವುದೇ ರೀತಿ ಏನಿಲ್ಲ. ನಮ್ಮಿಂದ ಅವರು ಉದ್ಧಾರ ಆಗಿದ್ದಾರೆ ಯಡಿಯೂರಪ್ಪ ಅವರೆಲ್ಲ. ಈಗ ಅದಕ್ಕೆ ಪೋಕ್ಸೋ ಕಾಯ್ದೆಯಲ್ಲಿ ಸಿಕ್ಕೊಂಡು ಅನುಭವಿಸ್ತಿರೋದು. ನನ್ನಂಥ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರ ಶಾಪ ಆ ಯಡಿಯೂರಪ್ಪನ ತಟ್ಟಿದೆ. ಅವರು ವೀರಶೈವ ಸಮಾಜದ ನಾಯಕ ಅಲ್ಲ, ಸಮಾಜದಿಂದ ಅವರು ಉದ್ಧಾರ ಆದರು, ಸಮಾಜಕ್ಕೆ ಅವ್ರ ಕೊಡುಗೆ ಏನಿಲ್ಲ. ಯೋಚನೆ ಮಾಡಿ. ಅದೇ ವಿಜೇಂದ್ರ ರಾಜ್ಯಾಧ್ಯಕ್ಷ ಆದಮೇಲೆ ಯಾರನ್ನು ಉದ್ಧಾರ ಮಾಡೋನೆ? ಬಕೆಟ್ಗಳು, ಚೇಲಗಳು, ಕೆಲವು ಅಯೋಗ್ಯಗಳಿದ್ದಾರೆ ಅಂತ ನನ್ನ ಮಕ್ಕಳು ಅವರು ಸಹಾಯ ಮಾಡ್ತಾರೆ. ಕುಲಕ್ಕೆ ಕುಲಮೂಲ, ತೊಲೆಗೆ ತುಂಡುಮೂಲ ಅಂತ ಲಿಂಗಾಯತ ಜಾತಿಯಲ್ಲಿ ಹುಟ್ಟಿದೆ ಅಂತ ಹೇಳ್ತಾರಲ್ಲ, ಲಿಂಗಾಯತರಿಗೆ ಏನು ಸಹಾಯ ಮಾಡಿದರು? ಒಂದು IAS IPS ಒಂದು ಕೋಚಿಂಗ್ ಸೆಂಟರ್ ಮಾಡಿದ್ದಾರೆ ವಿಜೇಂದ್ರ. ಏನು ಮಾಡಿದನು? ಏನು ಮಾಡಿದನು? ಅವನೇ ಕಾಂಗ್ರೆಸ್ ಅವರ ಒಂದು ಭಿಕ್ಷೆಯಿಂದ ಗೆದ್ದಿರೋದು, 11,008 ಓಟಿಂದ ಗೆದ್ದಿರೋದು. ಒಬ್ಬ ಮಾಜಿ ಮುಖ್ಯಮಂತ್ರಿ ಪ್ರತಿನಿಧಿಸುತ್ತಿರುವ ಕ್ಷೇತ್ರ ಶಿಕಾರಿಪುರದಲ್ಲಿ ಹೆಂಗೆ ಗೆಲ್ಲಬೇಕು? 79 ಲೀಡ್ ಗೆಲ್ಲಬೇಕು. ಅಲ್ಲಿ ನಾಗರಾಜ್ ಗೌಡನ್ಗೆ ಟಿಕೆಟ್ ಕೊಡದಿದ್ದು ಕಾಂಗ್ರೆಸ್ಸು ಕೈ ಸುಟ್ಕೊಂಡಿದೆ, ಮೋಸ ಮಾಡಿದೆ ನಾಗರಾಜ್ ಗೌಡನ್ಗೆ. ಇವತ್ತು ನಾಗರಾಜ್ ಗೌಡನ್ಗೆ ಟಿಕೆಟ್ ಕೊಟ್ಟಿದ್ರೆ ಇದು BJPಲಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಆಗ್ತಿರ್ಲಿಲ್ಲ, ಸೋಲು ಖಚಿತ ಆಗೋಗಿದ್ದು.
ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನಗಳಿಗೆ ಅನ್ಯಾಯ ಆಗಿದೆ ವಿಜೇಂದ್ರನಿಂದ. ಪ್ರೀತಮ್ ಗೌಡ ಉದ್ಧಾರ ಆಗವನೆ, ತಮ್ಮೇಶ್ ಗೌಡ ಉದ್ಧಾರ ಆಗವನೆ, ಸಣ್ಣ ತಣ್ಣಿಕೇರಿ ಉದ್ಧಾರ ಆಗವನೆ, ಸಿದ್ದು ಪುಂಡಿಕಲ್ಲು, ಪ್ರಶಾಂತ್ ಮಾಕ್ನೂರು ಸೋಷಿಯಲ್ ಮೀಡಿಯಾ ಅವನ ಮೇಲೆ FIRಗಳೆಲ್ಲ ಆಗಿದ್ದಾವೆ. ಅವನು ನೈಸ್ ರುದ್ರೇಶ ಬೇಕಾದಷ್ಟು ಆಸ್ತಿ ಮಾಡಿದ್ದಾನೆ, ಯೋಚನೆ ಮಾಡಿ. ಆಮೇಲೆ ಮೈಸೂರು ಮಹಾದೇವ ಸ್ವಾಮಿ ಝೂ ಗಾರ್ಡ್ ಮಾಜಿ ಅಧ್ಯಕ್ಷ, ಮೈಸೂರು ರಾಜೇಂದ್ರ ಪ್ರೆಸಿಡೆಂಟ್ ಹೋಟೆಲ್, ಇವರಿಷ್ಟು ಜನ ನವಗ್ರಹಗಳಿದ್ದಂಗೆ. ಸತ್ತಾಗ 4 ಜನ ಹೊರಕ್ಕೆ, ಒಬ್ಬ ಬಾಯಿ ಬಡ್ಕೊಳ್ಳೋಕೆ, ಒಬ್ಬ ಮಂಡಕ್ಕಿ ಇಟ್ಕೊಳ್ಳೋಕೆ, ಒಬ್ಬ ತೆಂಗಿನಕಾಯಿ ಇಟ್ಕೊಳ್ಳೋಕೆ, ಒಬ್ಬ ಎಲೆ ಅಡಿಕೆ ಇಟ್ಕೊಳ್ಳೋಕೆ, ಒಬ್ಬ ಅರ್ಶಿನ ಕುಂಕುಮ ಇಟ್ಕೊಳ್ಳೋಕೆ 9 ಜನ ಇದ್ದಾರೆ. ಅದ್ರಲ್ಲಿ ನೈಸ್ ರುದ್ರೇಶ ಅವನಂತ ರಣ ಪ್ರಚಂಡ ನನ್ನ ಮಗ ಯಾವನೂ ಇಲ್ಲ. ಅಶೋಕ್ ಖೇಣಿಗೆ ನನ್ನ ಮಗ ಏನನ್ನೋ ಮಾಡಿ ಅವ್ರನ್ನೂ ಸರ್ವನಾಶ ಮಾಡ್ಬಿಟ್ಟ. ಅಶೋಕ್ ಖೇಣಿನ ನೈಸ್ ರೋಡ್ ಹೆಂಗ್ ಮಾಡಿ ಎಷ್ಟು ದುಡ್ಡು ಮಾಡ್ಬಿಟ್ಟ, ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅಂತ ಅವ್ರು ಏನೇನೋ ಮಾಡಿ ನನ್ನ ಮಗ ಅದು ಬಾಯಿಂದ ಹೊಲ್ಸು ಹೇಳ್ಬಾರ್ದ ಅಂತ ಪದಗಳ ಅಂತ ಅಲ್ಕಟ್ ನನ್ನ ಮಗ ಇವನು. ಯಾರು? ನೈಸ್ ರುದ್ರೇಶ. ನೈಸ್ ರುದ್ರೇಶ ಅರ್ಥ ಮಾಡ್ಕೊಳ್ಳಿ. ಮತ್ತು ಇವನು ನೊಣನ್ಕೆರೆಯವನು ಗೋಡನ್ ಮಾಡವನೆ, ಚಿಕ್ಕನಾಯಕಲ್ಲಿ ಪೆಟ್ರೋಲ್ ಬ್ಯಾಂಕು, ನೊಣನ್ಕೆರೆಲಿ ಪೆಟ್ರೋಲ್ ಬ್ಯಾಂಕು, ಗೋಡನ್ಗಳು, ಆಸ್ತಿ 40 ಎಕರೆ ಆಸ್ತಿ, ಅರಸೀಕೆರೆಲಿ ಅವ್ರ ಇವ್ರಿಗೆ ಅಟ್ರಾಸಿಟಿ ಕೇಸ್ ಹಾಕ್ಸೋದು, ಇದು ಮಾಡೋದು. ಅಲ್ಲಿ ಹೋಗಿ ಇವ್ರನ್ನ ಶಿವಲಿಂಗೇಗೌಡ ಸೋಲ್ಸೋಕ್ಕಾಗತ್ತೆ ಇವನು? ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಅವಯ್ಯ ಎಲ್ಲ ಲಿಂಗಾಯತರು, ಒಕ್ಕಲಿಗರು, ಕುರುಬರು, ನಾಯಕರು ಎಲ್ಲ ಜನಗಳ ಚೆನ್ನಾಗಿದ್ದಾನೆ ಅಯ್ಯಪ್ಪ. ಈ ನನ್ನ ಮಗ ಅಯ್ಯಪ್ಪ ಯಡಿಯೂರಪ್ಪನ್ನೇ ಬಿಟ್ಟಿಲ್ಲ. ಬೀರ್ ಮೇಲೆ ಕೂತ್ಕೊಂಡು ನನ್ನ ಮಗ ಅವನೊಬ್ಬ ಸಿದ್ದರಾಮ ಅಂತ ಇದ್ದಾನೆ. ಈಗೆಲ್ಲ ತುಮಕೂರ್ಲಿ ಸೋಮಣ್ಣ ಆಫೀಸ್ ಹತ್ರ ಸುಳ್ಳು ಹೇಳ್ಕೊಂಡು ಸೇರ್ಕೊಂಡವ್ ನನ್ನ ಮಗ. ಅವನು ನನ್ನ ಮಗ ವಿಡಿಯೋ ಮಾಡಿದ್ದು. ಯಾರು ಬರ್ತಾರೆ ಮನೆಗೆ ಯಡಿಯೂರಪ್ಪ ಮನೆಗೆ ಹೆಂಗಸರುಗಳು ಇದು ಮಾಡ್ತಾರೆ, ಅದೆಲ್ಲ ನನ್ನ ಮಕ್ಕಳೇ ಮಾಡಿರೋ, ಇವನೇ ಮಾಡಿಸಿರೋದು. ಯಾರು? ನೊಣನ್ಕೆರೆ ಸಂತೋಷ, NR ಸಂತೋಷ, ನೊಣನ್ಕೆರೆ, ಯಡಿಯೂರಪ್ಪನವರ ತಂಗಿಯ ಮಗಳ ಮಗ. ಅಯ್ಯಪ್ಪ ನನ್ನ ಮಗ ಮಾಡ್ದ ಮಾಡ್ದ ದುಡ್ಡ 73 ಟಿಕೆಟು MLA ಟಿಕೆಟ್ಗಳು ಇವನೇ ಮಾರ್ಬಿಟ್ಟು ದುಡ್ಡು ತಗೊಂಡ ಯಡಿಯೂರಪ್ಪ ರಾಜ್ಯಾಧ್ಯಕ್ಷ ಆಗಿದ್ದಾಗ. ಆಗ ವಿಜೇಂದ್ರ ಅಷ್ಟಿರ್ಲಿಲ್ಲ ಆಟ. ಅವನು ಓಡಿಸೋಕ್ಕೆಲ್ಲ ಪ್ರಯತ್ನ ಮಾಡಿ ಅವನಿಗೆ ಶೋಭಾ ಕರಂದ್ಲಾಜೆ ಸಪೋರ್ಟ್ ಮಾಡೋಳು, ಭಾಳ ಸಪೋರ್ಟ್ ಮಾಡಿದಾಳೆ ಶೋಭಾ ಕರಂದ್ಲಾಜೆ. ಯಡಿಯೂರಪ್ಪನೂ ಹಾಳು ಮಾಡ್ದು, ಎಲ್ಲ ಹಾಳು ಮಾಡ್ದು. ಲಿಂಗಾಯತ ಯಡಿಯೂರಪ್ಪ ಮತ್ತೆ ಬೇಕು, ಲಿಂಗಾಯತ ಜನ ಯಾರು ಬೇಕಾಗಿಲ್ಲ ಒಮ್ಮನ್ಗೆ. ಇಲ್ಲಿ ಬೆಂಗಳೂರಲ್ಲಿ ಉತ್ತರದಲ್ಲಿ ಯಾಕಪ್ಪ ಗೆಲ್ಸಿದ್ರು ಅವಳನ್ನ? ಉತ್ತರ ಜನಗಳು ಮೂರ್ಖರು, ನಮ್ದು ಉತ್ತರ ಕ್ಷೇತ್ರನೇ. ಆದ್ರೆ ಅಂತ ತಾಯಿ ಯಾವುದೇ ಕಾರಣಕ್ಕೂ ಬೇಕಾಗಿಲ್ಲ. ಬಾಯಿಗೆ ಬಂದಾಗ ಏನೋ ಮಾತಾಡೋದು ಹಂಗೆ ಹಿಂಗೆ ಅಂತ ಏನ್ ಇದು ಮಾಡ್ತಾರೆ. ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬರೂ. ಮಡೆನಹಳ್ಳಿಲಿ ಸ್ವಂತ ಊರು, ಮದ್ದೂರು ತಾಲೂಕು, ಉಮಾಪತಿ ಶೋಭಾ ಕರಂದ್ಲಾಜೆ, ಯಡಿಯೂರಪ್ಪನ ತಂಗಿಯ ಮಗಳ ಮೊಮ್ಮಗ, ಮರಿ ಮೊಮ್ಮಗ ಇವನು. ಯಾರು? NR ಸಂತೋಷ. ಅವನ್ನ ಜಾರಕಿಹೊಳಿ ಇಟ್ಕೊಂಡವ್ರೆ, ಯತ್ನಾಳ ಕುಣ್ಸ್ಕೊತಾರೆ ಪಕ್ಕದಲ್ಲಿ ಆ ನನ್ನ ಮಗನ್ನ. ನಿಮ್ಮ ವಿಡಿಯೋ ಗಿಡಿಯೋ ಮಾಡ್ಗಿಡ ಮತ್ತೆ ರಮೇಶ್ ಜಾರಕಿಹೊಳಿ ಸಾವುಕಾರ್ರೆ, ನಿಮ್ಮದು ಸಚಿವ ಸ್ಥಾನ ಹೋಗ್ಬೇಕಾದ್ರೆ ವಿಜೇಂದ್ರನೇ ಕಾರಣ. ಇದು ನಿಮ್ಗೆ ಜ್ಞಾಪಕ ಇಟ್ಕೊಂಡಿರಿ. ಸಚಿವ ಸ್ಥಾನದಲ್ಲಿ ಯಾವಾಗ 21,000 ಕೋಟಿ ಅನುದಾನ ಬಂದಾಗ, ಆ ನೀರಾವರಿ ಸಚಿವಾಗಿದ್ದಾಗ ಆ ದುಡ್ಡು ಬಾಚ್ಕೊಳ್ಳೋಕ್ಕೋಸ್ಕರ 5-6 ಕೋಟಿ ಕಮಿಷನ್ ಬರುತ್ತಲ್ಲ, ಅದಕ್ಕೋಸ್ಕರ ನಿಮ್ಮನ್ನ ಆ CD ಬಿಟ್ಟು ಆ ಹುಡುಗಿ ಇದು ಮಾಡಿ ನಿಮ್ಗೆ ತೊಂದರೆ ಕೊಟ್ಟದ್ದು BY Vijendra. BY Vijendra ಇವನ್ನ ಎಂದೂ ನೀವು ಇವನ್ನ ಮರಿಬೇಡಿ. ಇವನಿಗೆ ಸರಿಯಾಗಿ ನೀವು ಶಿಕ್ಷೆ ಕೊಡಬೇಕು, ನಿಮ್ಮ ತಾಕತ್ತು ತೋರಿಸ್ಬೇಕು. ರಮೇಶ್ ಜಾರಕಿಹೊಳಿ ಸಾವುಕಾರ್ರೆ, ಬಾಲಚಂದ್ರ ಜಾರಕಿಹೊಳಿ ಸಾವುಕಾರ್ರೆ, ನೋಡಿ, ನಿಮ್ಮ ವಂಶಕ್ಕೆ ಇವನು ಕಳಂಕ ತಂದ ಇವನು ಯಾರು? BY Vijendra. ಇದೆಲ್ಲ ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರೂ. ಇಂಥದ್ದು ಕೆಲವೊಂದು ಇರಬೇಕಾ? ರಾಜ್ಯಾಧ್ಯಕ್ಷನಿಗೆ ಮುಂದುವರಿಬಾರ್ದು. BJP ಪಕ್ಷ ಉದ್ಧಾರ ಆಗಲ್ಲ ಇವನಿಂದ. ಪಕ್ಷ ಏನೇ ಸ್ಥಿತಿ ಬಂದಿದೆ, ಇವನ ಅಧ್ಯಕ್ಷ ಸ್ಥಾನ ಕಿತ್ತಾಕಿ ಒಳ್ಳೆಯವ್ರಿಗೆ ಸ್ಥಾನಮಾನ ಕೊಟ್ಟು ಒಳ್ಳೆಯ ಅಧ್ಯಕ್ಷ ಸ್ಥಾನ ಕೊಡಿ. ಅದೇ ರೀತಿ ಆರ್ ಅಶೋಕನ್ನು ವಿರೋಧ ಪಕ್ಷ ಸ್ಥಾನದಿಂದ ಕಿತ್ತು ಬಿಸಾಕಬೇಕು. ಇವನೇನು ಇಲ್ಲ, ಏನು ಇಲ್ಲ. ಇನ್ನೇನು ಬಿಹಾರ ಚುನಾವಣೆ ಮುಂದಿನ ತಿಂಗಳು 14 ರಿಸಲ್ಟ್ ಬರುತ್ತೆ. ಏನು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅಲ್ಲಿ ಕಾಂಗ್ರೆಸ್ ಪ್ರಭಾವಶಾಲಿಯಾಗಿದೆ. ಆಮೇಲೆ ಇನ್ನೊಂದಿಬ್ರು ನಮ್ಮ ಇವ್ರಿಗೆ DK Shivakumar ಸಾಹೇಬ್ರಿಗೆ ಮುಖ್ಯಮಂತ್ರಿ ಆಗ್ಬಾರ್ದಂತ ಎಷ್ಟೆಷ್ಟೋ ಇದು ಮಾಡ್ತಾರೆ. ನಮ್ಮ HD Kumaraswamy ಅವರು ಏನ್ ದೊಡ್ಡ ಇವ್ರು ಸತ್ಯ ತುಂಡು ಅನ್ಕೊಂಡು ಅಲ್ಲಿ ಬಾತ್ರಿ ಇಲ್ಲಿ ಬಾತ್ರಿ ಅನ್ಕೊಂಡು ಅವ್ರ ಬಗ್ಗೆ ತೊಂದ್ರೆ ಇದು ಮಾಡ್ತಾರಲ್ಲ, ನೀವೇನ್ ಬಾಚಿಲ್ವಾ? ದೊಡ್ಡ ಗುಬ್ಬಿಲ್ ನಿಮ್ದು ಎಷ್ಟು ಆಸ್ತಿ ಇದೆ? ನಿಮ್ ಬಿಡದಿಲ್ ನಿಮ್ ಥರ ಏನು ಗೌರ್ಮೆಂಟ್ ಆಸ್ತಿ ಹೊಡ್ಕೊಂಡು SC STಗಳ್ದ ಪೊಲೀಸ್ನವ್ರು ಅವ್ರು ಇಟ್ಕೊಂಡು ನಿಮ್ದು ಆಸ್ತಿನ ಇದು ಮಾಡಿಲ್ಲ, ಕೋರ್ಟೆಲ್ಲ ಉಚ್ಚಿ ಮಾರಿ ಕೊಟ್ಟೈತೆ. HD Kumaraswamy ಅವರೇ, ನೀವು ಏನೇನು ಆಗುತ್ತೆ ಅಂತ ಹೇಳ್ತೀರಾ? ನೀವು ಮಾತ್ರ ಮುಖ್ಯಮಂತ್ರಿ ಆಗ್ಬೇಕು. ಅವ್ರೇನು ಕೆಂಪೇಗೌಡ ಮಗ DK Shivakumar CM ಆಗ್ಬಾರ್ದಾ? ಅವರು ಹಾಗೆ ಆಗ್ತಾರೆ. ನೀವೇನು ಮಾಡ್ಕೊಳ್ಳ, ನಿಮ್ಮಂಥ ಕುಮಾರಸ್ವಾಮಿ ಹತ್ರ 1000 ಜನ ಬಂದ್ರು DK Shivakumar ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ನನ್ನ ಮಾತ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಒಂಟಿ ಸಲಗ, ಒಂಟಿ ಸಲಗ. ನಮಸ್ಕಾರ.